Hi friends, welcome back to Yakshith natural vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ, ನಾನು ಇವತ್ತು ಬುಧವಾರ ಬುಧವಾರ ಬೆಳಗಿಂದಲೇ ಲಾಗ್ನ ಶುರು ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗೆ ಮೂವ್ ಆನ್ ಆಗುತ್ತೆ ಅಂತೇಳಿ. ಹಾಗೆ ಫ್ರೆಂಡ್ಸ್, ಇನ್ನು ಬಾಗಿಲಿಗೆಲ್ಲ ನೀರನ್ನ ಹಾಕಿ ನಾನು ರಂಗೋಲಿನ ಹಾಕಿ ಬಂದಿದ್ದೀನಿ. ಇನ್ನೊಂದೇನಪ್ಪ ಭಯ ಅಂತಂದರೆ ನನಗೆ ನಿನ್ನೆ ಆಗಿದ್ದ ಇನ್ಸಿಡೆಂಟು, ಅಂದರೆ ಅಷ್ಟು ಅಷ್ಟೊಂದು ಇದಲ್ಲ ಫ್ರೆಂಡ್ಸ್. ಏನಂತಂದರೆ ಅಂದರೆ ನನಗದು ದೊಡ್ಡದೇ ಆ್ಯಕ್ಚುಲಿ. ನಾನು ರಂಗೋಲಿ ಹಾಕ್ತೀನಲ್ವ ಯಾವಾಗಲೂ ಮನೆ ಮುಂದೆ, ಸೊ ಅದು ನನ್ನ ಮಗ ನೆನ್ನೆ ಸ್ಲಿಪ್ ಆಗಿಬಿಟ್ಟಿದ್ದ, ರಂಗೋಲಿ ಅದು ಜಾರುತ್ತೆ. ನನಗಿವಾಗ ಭಯನೇ ಆಗ್ತಿದೆ ರಂಗೋಲಿ ಹಾಕೋದು ಬೇಡ ಅಂತ. ಸೊ ಅದಕ್ಕೆ ನಾನು ತುಂಬ ಸಣ್ಣದಾಗಿ ಫುಲ್ಲು ಬಾಗ್ಲ ಹತ್ರ ಸಣ್ಣದಾಗಿ ಹಾಕಿದ್ದೀನಿ. ಹಾಗೆ ಅವ್ನು ಸ್ವಲ್ಪ ದೊಡ್ಡವನಾಗಲಿ ಅಲ್ವಾ, ಅಲ್ಲಿವರೆಗೂ ಸ್ವಲ್ಪ ಕಂಟ್ರೋಲ್ ಮಾಡ್ತೀನಪ್ಪ, ಭಯನೇ ಆಗುತ್ತೆ ನನಗೆ. ಬಾಗಿಲ ಮೇಲೆ ಹಾಕಿದ್ದೀನಿ ರಂಗೋಲಿ. ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಗ ಮಲಗಿಬಿಟ್ಟಿದ್ದಾನೆ. ಇನ್ನು ಕಿಚನ್ ಎಲ್ಲ ನಾನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇನ್ನೇನು ಕೆಲಸ ನನಗೆ ಬೆಳಗ್ಗೆ ಎದ್ದರೆ ಇದೇ ಕೆಲಸ ಅಂತಲೇ ಹೇಳ್ಬೋದು. ಸೊ ಹಾಗೆ ಇನ್ನು ಅಡುಗೆ ಮನೆಗೆಲ್ಲ ಬಂದುಬಿಟ್ಟಿದೆ ನೋಡಿರಿ, ಆಟ ಸಾಮಾನೆಲ್ಲ ಅಡುಗೆ ಮನೆಗೆ ಬಂದುಬಿಟ್ಟಿದೆ. ನಾನು ಏನಾದರೂ ಅಡುಗೆ ಮಾಡ್ತೀನಿ ಅಂತಂದರೆ, ಅಂದರೆ ನನ್ನ ಹಸ್ಬೆಂಡ್ ಏನಾದರೂ ಆಚೆ ಕೆಲ್ಸಕ್ಕೆ ಹೋಗಿದ್ರೆ ನೈಟ್ ಟೈಮಲ್ಲಿ ಅವನು ನನ್ನ ಹತ್ರನೇ ಬಂದು ಆಟ ಆಡೋದು, ಎಲ್ಲ ಸಾಮಾನು ಎತ್ಕೊಂಡು. ನಾನು ಅಡುಗೆ ಮಾಡ್ತೀನಿ ಅಂದರೆ ನನ್ನ ಹತ್ರನೇ ಬಂದು ಆಟ ಆಡೋದು. ಚಿಕ್ಕದ್ರಿಂದನೇ ಹೀಗೆ ಆಗ್ಬಿಟ್ಟ ನನ್ನ ಮಗ. ಹಾಗೆ ಫ್ರೆಂಡ್ಸ್, ಇನ್ನು ಇದೇನು ಹಿಟ್ಟಿದೆಯಲ್ಲ, ಇದು ರಾಗಿ ಹಿಟ್ಟು ಫ್ರೆಂಡ್ಸ್. ಇದರಲ್ಲಿ ಹುಳ ಆಗ್ಬಿಟ್ಟಿದೆ. ಹ್ಞೂ ಹುಳ ಎಷ್ಟು ಎಂಥ ಹುಳ ಅಂದರೆ ವೈಟು ವೈಟ್ ಹುಳ ಇರ್ತಾವಲ್ಲ, ತಂದು ಒಂದು ವಾರನೂ ಆಗಿಲ್ಲ ಹುಳ ಆಗಿದ್ದಾವೆ. ಯಪ್ಪ ದೇವ್ರೇ ಅನ್ನಿಸ್ತು ನನಗೆ, ಯಪ್ಪ ಭಯನೇ ಆಗೋಯ್ತು. ಅದೇ ಅದಾದಮೇಲೆ ನೈಟು ನಾನು ಮುದ್ದೆ ಮಾಡಿದ್ನಲ್ವ, ಆ ವಿಡಿಯೋನೂ ಸಹ ನೀವೇ ನೋಡಿರ್ತೀರ. ಅದಕ್ಕೆ ನಾನು ಬೇರೆ ಹಿಟ್ಟನ್ನ ತರಿಸ್ಕೊಂಡು ಮುದ್ದೆ ಮಾಡಿದೆ ಫ್ರೆಂಡ್ಸ್. ತುಂಬ ಹುಳ ಆಗ್ಬಿಟ್ಟಿದ್ದಾವೆ ಅದರಲ್ಲಿ, ಭಯ ಭಯ ಅನಿಸುತ್ತೆ. ಸೊ ಅದು ತಂದು ಸ್ವಲ್ಪ ದಿನ ಆಗಿಲ್ಲ, ಅದು ಯಾಕೆ ಹುಳ ಆಯಿತು ಅಂತ ನನಗಿನ್ನೂ ಗೊತ್ತಿಲ್ಲ. ನಿಮಗೇನಾದರೂ ರೀಸನ್ ಗೊತ್ತಿದ್ದರೆ ಖಂಡಿತ ಶೇರ್ ಮಾಡಿ. ಯಾಕೆಂದರೆ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಎಷ್ಟೋ ವಿಷಯಗಳು ಒಬ್ಬೊಬ್ರಿಗೆ ಗೊತ್ತಿರುತ್ತೆ, ಎಷ್ಟೋ ವಿಷಯಗಳು ಒಬ್ಬರಿಗೆ ಗೊತ್ತಿಲ್ಲ. ಕೇಳಿ ತಿಳ್ಕೊಳ್ಳೋದ್ರಿಂದ ಏನೂ ತಪ್ಪಿಲ್ಲ ಅಲ್ವಾ ಫ್ರೆಂಡ್ಸ್? ಕೇಳಿ ತಿಳ್ಕೊಬೇಕು ಅಷ್ಟೇ, ಗೊತ್ತಿಲ್ಲದನ್ನ ಕೇಳಿ ತಿಳ್ಕೊಬೇಕು. ತಿಳ್ಕೊಂಡು ಅದೇನಂತ ಅದ್ರ ಬಗ್ಗೆ ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೋಬೇಕು. ಕೇಳು, ಏನು ಹೆಂಗೆ ಕೇಳೋಣ, ನಾ ಅದ್ರ ಬಗ್ಗೆ ಕೇ ತಿಳ್ಕೊಂಡಿರಲ್ಲ ಇನ್ಫಾರ್ಮೇಷನ್, ಹೆಂಗೆ ಕೇಳೋಣ, ಕೇಳಿದ್ರೆ ತಪ್ಪಾ, ಆ ಥರ ಏನಿಲ್ಲ, ಕೇಳಿ ತಿಳ್ಕೊಳ್ಳೋದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಹಾಗೆ ಫ್ರೆಂಡ್ಸ್, ಈಗ ನನ್ನ ಕೆಲಸನ ಮುಗಿಸ್ಕೊಂಡ್ಬಿಟ್ಟಿದ್ದೀನಿ ಫಟಾಫಟ್ ಅಂತೇಳಿ. ಹಾಗೆ ನಾನು ಮಾಡಿದಂಥ ರಾತ್ರಿ ಹುಳಿಕಾಳು ಸಾಂಬಾರು ಇದೆ, ಬಟ್ ಇವಾಗ ಏನು ಮಾಡೋದಂತ ಗೊತ್ತಾಗ್ತಿಲ್ಲ ನನಗೆ. ಇವತ್ತು ಪಾಯಸ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ, ನೋಡೋಣ ಪಾಯಸ ಮಾಡ್ಕೊಳ್ಳೋಣ. ಸೊ ಆದರೆ ಮಾಡ್ಕೊಳ್ತೀನಿ ಫ್ರೆಂಡ್ಸ್, ಅದನ್ನು ಶೇರ್ ಮಾಡ್ತೀನಿ. ಬನ್ನಿ, ಇವತ್ತಿನ ನನ್ನ ಡೇ ಹೇಗೆ ಮೂವ್ ಆನ್ ಆಗುತ್ತೆ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ವಿಡಿಯೋನ ದಯವಿಟ್ಟು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ.
ಸೊ ಹಾಗಾಗಿ ನಾನು ಡೈಲಿ ವೀಡಿಯೋಸ್ಗಳನ್ನ ಸಹ ನಿಮ್ಮೊಂದಿಗೆ ಶೇರ್ ಮಾಡ್ತಿದ್ದೀನಿ. ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಹೀಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತಾನೆ ಇರಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
Hi friends, good morning. ಇವತ್ತು ಬುಧವಾರ ಬೆಳಗ್ಗೆನೆ ನೋಡಿ ಈ ಥರ ಸಣ್ಣದಾದ ಒಂದು ರಂಗೋಲಿನ ಹಾಕಿದ್ದೀನಿ. ಹಾಗೆ ಇವತ್ತು ಸ್ವಲ್ಪ ಲೈಟಾಗಿ ಬಿಸಿಲು ಕೂಡ ಬಂದಿದೆ. ಕೂಲ್ ಕೂಲಾಗಿತ್ತು ವೆದರು. ಒಂದು ಮಂಗಳವಾರದಿಂದ ಮಳೆ ಬಂದಿಲ್ಲ ಇಲ್ಲಿ ಮನೇಲಿ, ಸಾರಿ ನಾವಿರುವಂಥ ಜಾಗದಲ್ಲಿ. ಸೊ ಹಾಗಾಗಿ ಲೈಟಾಗಿ ಬೆಳಗ್ಗೆ ಹೊತ್ತು ಬಿಸಿಲನ್ನು ನೋಡಿದೆ ನಾನು. ಒಂದು ವಾರದಿಂದ ಬಿಸಿಲೇ ಕಾಣಿಸ್ತಾ ಇರಲಿಲ್ಲ. ಬೆಳಗ್ಗೆ ಹೊತ್ತು ತುಂಬ ಕೂಲಾಗಿತ್ತು ವಾತಾವರಣ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಇನ್ನು ಅಡುಗೆ ಮನೆಗೆ ನಾನು ಬಂದರೆ ಇವಾಗ ನೋಡಿ, ಅಡುಗೆ ಮನೆ ತುಂಬ ಮಾಡ ಅವನು ಆಟ ಆಡುವಂಥ ಸಾಮಾನು ಇದೆಯಲ್ಲ, ನನ್ನ ಮಗಂದು ಆಟ ಆಡೋ ಸಾಮಾನು ಎಲ್ಲನೂ ಸಹ ಹಾಗಾಗಿ ಬಿಸಾಕ್ಬಿಟ್ಟಿದ್ದಾನೆ. ಇನ್ನೊಂದೇನಪ್ಪ ಅಂತಂದರೆ, ನನ್ನ ಮಗ ಪೊರ್ಕೆ ಇದೆಯಲ್ಲ ಫ್ರೆಂಡ್ಸ್, ಮನೆ ಕಸ ಹೊಡಿತೀವಲ್ಲ, ಆ ಪೊರ್ಕೆನ ಅಡುಗೆ ಮನೆ ತಂದು ಬಿಡ್ತಾನೆ. ಪೊರ್ಕೆನ ಯಾವಾಗಲೂ ನಾವು ಊಟ ಮಾಡುವಂಥ ಜಾಗ ಆಗಿರ್ಬೋದು ಅಥವಾ ಅಡುಗೆ ಮನೆ ಆಗಿರ್ಬೋದು, ಅಲ್ಲಿ ಇದ್ದರೆ ಒಳ್ಳೆಯದಲ್ಲ, ದರಿದ್ರ ಅಂತ ಹೇಳ್ತಾರೆ. ಸೊ ಹಾಗಾಗಿ ಪೊರ್ಕೆಯನ್ನು ನಾವು ಎಲ್ಲಿ ಇಡಬೇಕು ಅಂತಂದರೆ, ನಾವು ಪೊರ್ಕೆನ ಈ ದಿಕ್ಕಿನಲ್ಲಿಟ್ಟರೆ ತುಂಬ ಅಷ್ಟ ಐಶ್ವರ್ಯ ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದು ಕೂಡ ದೊಡ್ಡವರ ಒಂದು ನಂಬಿಕೆ ಅಂತಲೇ ಹೇಳ್ಬೋದು. ಏಕೆಂದರೆ ದೊಡ್ಡವರು ಅಷ್ಟಿಲ್ಲದೆ ಮಾಡಿರಲ್ಲ ಅಂತಲೇ ಹೇಳ್ತಾರಲ್ವ. ಸೊ ಹಾಗಾಗಿ ಒಂದು ಸಣ್ಣ ಟಿಪ್ಸ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ನಿಮಗೂ ಸಹ ಹೆಲ್ಪ್ಫುಲ್ ಆಗಲಿ ಅಂತ. ಪೊರ್ಕೆನ ನಾವು ಯಾವಾಗಲೂ ದಕ್ಷಿಣ ದಿಕ್ಕಿನಲ್ಲಿ ಇಟ್ಟರೆ ತುಂಬ ಒಳ್ಳೆಯದು, ಅಷ್ಟ ಐಶ್ವರ್ಯ ಸಿದ್ಧಿಯಾಗುತ್ತೆ ಅಂತ ದೊಡ್ಡವರ ನಂಬಿಕೆ. ಜೊತೆಗೆ ಫ್ರೆಂಡ್ಸ್, ಇನ್ನು ಪೊರ್ಕೆನ ನಾವು ಎಲ್ಲೆಲ್ಲಿ ಬಳಸ್ತೀವಿ ಅಂತಂದರೆ, ನಾನು ಅವಾಗ ಪಾಪುವನ್ನ ಏನಾದರೂ ತೊಟ್ಲಲ್ಲಿ ಹಾಲಲ್ಲಿ ಏನಾದರೂ ಮಲಗಿಸಿದ್ರೆ ಪೊರ್ಕೆನ ಹಾಕು ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ಆ ಥರ ಹಾಕೋದ್ರಿಂದ, ಅಥವಾ ಬಾಗ್ಲಲ್ಲಿ ಹಾಕು ಪಾಪನ ಮಲಗಿದ್ದಾನೆ ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ಯಾಕೆ ಅಂತ ಕೇಳಿದಾಗ ನಮ್ಮಮ್ಮ ಹೇಳ್ತಾಯಿದ್ರು, ಯಾವುದೇ ಒಂದು ನಕಾರಾತ್ಮಕ ಅಂದರೆ ನೆಗೆಟಿವ್ ನೆಗೆಟಿವ್ ಅಂತ ಅಂದರೆ ನಕಾರಾತ್ಮಕ ಅಂದರೆ ಮೀನ್ಸ್ ಯಾವುದೇ ರೀತಿಯ ದುಷ್ಟಶಕ್ತಿಗಳಾಗಿರ್ಬೋದು, ಆ ಥರವು ಒಳಗಡೆ ಬರದೇ ಇರಲಿ, ಪಾಪು ಹತ್ರ ಬರದೇ ಇರಲಿ ಅಂತೇಳಿ ಬಾಗ್ಲತ್ರ ಹಾಕು ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ಸೊ ಹಾಗಾಗಿ ಪೊರ್ಕೆಯಿಂದ ತುಂಬ ಇದು ಯಾಕಪ್ಪ ನಾನು ಶೇರ್ ಮಾಡ್ಕೊತಿದ್ದೀನಿ ಅಂತಂದರೆ, ನನ್ನ ಮಗ ಅಡುಗೆ ಮನೇಲೆಲ್ಲ ಪೊರ್ಕೆ ಎಸ್ದ್ಬಿಟ್ಟಿದ್ದಾನೆ. ಅಂದರೆ ನೀವು ಕೇಳ್ಬೋದು, ನೀವೆಲ್ಲ ಅಲ್ಲೆಲ್ಲ ಇಟ್ಕೊಂಡಿದ್ದೀರಲ್ಲ ಅಂತ. ಖಂಡಿತ ಇಲ್ಲ, ಚಿಕ್ಕ ಮಕ್ಕಳಿಗೆ ಅದು ಗೊತ್ತಾಗಲ್ಲ. ಸೊ ಹಾಗಾಗಿ ಅವನು ಆಟಾಡ್ತಾ ಆಟಾಡ್ತಾ ನಾನು ಕಸ ಹೊಡಿತೀನಿ, ನಾನು ಕಸ ಹೊಡೆಯುವಾಗ ನನ್ನ ಕೈಯಿಂದ ಕಸ್ಕೊಂಡು ನಾನು ಕಸ ಹೊಡಿತೀನಿ ಅಂತೇಳಿ, ಜೊತೆಗೆ ನಾನು ಏನಾದರೂ ಕೆಲಸ ಮಾಡ್ತಿದ್ರೆ ಪೊರ್ಕೆ ಜೊತೆ ಜಾಸ್ತಿ ಆಟಾಡ್ತಿರ್ತಾನೆ. ಮಕ್ಕಳಿಗೆ ಚಪ್ಪಲಿ ಪೊರ್ಕೆ ಇಂಥವಂದರೆ ತುಂಬ ಇಷ್ಟ ಅಂತೆ. ಸೊ ಹಾಗಾಗಿ ಆಟಾಡ್ತೀನಿ ಅಂತೇಳಿ ತೊಗೊಂಬಂದು ಅಡುಗೆ ಮನೆಗೆ ಹಾಕ್ಬಿಟ್ಟಿದ್ದಾನೆ. ಸೊ ಹಾಗಾಗಿ ನನಗೆ ಈ ಥರದೊಂದು ಟಿಪ್ಸು ನಿಮ್ಮೊಂದಿಗೆ ಶೇರ್ ಮಾಡಿಕೊಂಡ್ರೆ ನಿಮಗೂ ಸಹ ಹೆಲ್ಪ್ಫುಲ್ ಆಗ್ಬೋದೇನೋ ಅಂತೇಳಿ ಶೇರ್ ಮಾಡಿಕೊಂಡೆ ಫ್ರೆಂಡ್ಸ್. ಇನ್ನೇನಾದರೂ ನಿಮಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿದೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಇನ್ನು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಇನ್ನು ಇಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ, ಎಲ್ಲ ಯಾವ ಥರ ಎಸ್ದು ಬಿಟ್ಟಿದ್ದಾನೆ ಅಂತ. ನನಗಂತೂ ಡೈಲಿ ಇದೇ ಆಗುತ್ತೆ. ಪರ್ ಡೇ ನಾನು ಟೂ ತ್ರೀ ಟೈಮ್ಸ್ ಹಿಂಗೆ ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀನಿ ಫ್ರೆಂಡ್ಸ್. ಯಪ್ಪ, ಮಕ್ಕಳನ್ನ ಸುಧಾರಿಸೋದು ತುಂಬಾ ಕಷ್ಟ. ಆ್ಯಕ್ಚುಲಿ ಅವ್ನ ಪಾಡಿಗೆ ಅವ್ನು ಆಟಾಡ್ತಿರ್ತಾನೆ, ಮನೆಯೆಲ್ಲ ರಾಡಿ ಮಾಡಿಬಿಟ್ಟಿರ್ತಾನೆ. ಮಕ್ಕಳಿರೋ ಮನೇಲಿ ಕಾಮನ್ ಅಂತಲೇ ಅನಿಸುತ್ತೆ, ಎಲ್ಲರ ಮನೇಲೂ ಇದೆ ಅನಿಸುತ್ತೆ. ಹಾಗಾಗಿ ನಾನು ಮತ್ತೆ ಅವ್ನು ಮಲಗಿದ್ದಾನೆ, ಇನ್ನೂ ಎದ್ದಿಲ್ವಲ್ಲ, ಅಷ್ಟರಲ್ಲಿ ಮತ್ತೆ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅವ್ನು ಎದ್ಮೇಲೆ ಮತ್ತೆ ಎಲ್ಲ ರಾಡಿ ಮಾಡ್ತಾನೆ, ಗೊತ್ತಿದೆ, ಪರವಾಗಿಲ್ಲ, ಅಷ್ಟು ಸ್ವಲ್ಪ ಹೊತ್ತಾದರೂ ಕ್ಲೀನ್ ಇರಲಿ ಮನೆ ಅಂತೇಳಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಅದಾದಮೇಲೆ ಫ್ರೆಂಡ್ಸ್, ರಾತ್ರಿ ಮಳಿ ಹುಳಿಕಾಳು ಸಾಂಬಾರು ಇತ್ತಲ್ವ, ಅದನ್ನು ಬಿಸಿ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಏನಪ್ಪ ಅಂತಂದರೆ, ನಾನು ಮಳೆ ಹುಳಿಕಾಳು ಸಾಂಬಾರು ಕೂಡ ರೆಸಿಪಿನ ಶೇರ್ ಮಾಡಿದ್ದೀನಿ ಹಿಂದಿನ ಲಾಗಲ್ಲಿ. ನೀವಿನ್ನೂ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ ಅಂತ. ಹಾಗೆ ಅಡುಗೆ ಮನೆ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಏನಂತಂದರೆ ಫ್ರೆಂಡ್ಸ್, ನನ್ನ ಮನೇಲಿ ತುಂಬ ಸಣ್ಣ ಪಾತ್ರೆ ಜಾಸ್ತಿ ಇದ್ದಾವೆ. ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ತೊಗೋಬೇಕು, ಸಣ್ಣವೆಲ್ಲ ಹಾಕ್ಬಿಟ್ಟು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನನ್ನ ಹಸ್ಬೆಂಡ್ ಏನು ಮಾಡ್ತಿದ್ದಾರೆ ಅಂತಂದರೆ, ಇಲ್ಲಿ ಗಾಡಿ ಕೀ ಜೇಬಲ್ಲೇ ಇದೆ. ಆ್ಯಕ್ಚುಲಿ ನಾವು ಎಷ್ಟೊಂದು ಸಲ ಕಾಮಿಡಿಲಿ ನೋಡಿರ್ತೀವಿ, ಕಣ್ಣಿಗೆ ಹಾಕೋ ಸ್ಪೆಕ್ಟ್ನ ತಲೆ ಮೇಲೆ ಹಾಕ್ಕೊಂಡು ಹುಡುಕ್ತಾ ಇರ್ತಾರಲ್ಲ, ಆ ಥರ ಆ ಥರ ಆಯಿತು ನನಗೆ ನನ್ನ ಹಸ್ಬೆಂಡಿಂದು. ಗಾಡಿ ಕೀ ಬಂದುಬಿಟ್ಟು ಜೇಬಲ್ಲೇ ಇದೆ, ಬಟ್ ಅವರು ನನ್ನನ್ನು ಹುಡುಕ್ಸಿದ್ರು, ಅವರು ಸಹ ಹುಡುಕಿದ್ರು. ಇನ್ನು ಕೆಳಗಡೆ ಹೋಗಿನೂ ಸಹ ನೋಡಿದರು ಗಾಡಿ ಕೀ ಎಲ್ಲಿರ್ಬೋದು ಅಂಥೇಳಿ. ಗಾಡಿ ಕೀ ಜೇಬಲ್ಲೇ ಇತ್ತು. ನಾನು ಹೇಳಿದೆ, ನೀವು ಇನ್ನೊಂದು ಸಲ ಜೇಬು ನೋಡ್ಕೊಳ್ರಿ ಅಂತ. ಅದಾದಮೇಲೆ ಹೂವಮ್ಮ ಜೇಬಲ್ಲಿದೆ ಅಂತ ಹೇಳಿದರು. ಅದಾದಮೇಲೆ ಫ್ರೆಂಡ್ಸ್, ಇನ್ನು ಟೈಮು ಕೂಡ ಆಯಿತು. ಇನ್ನು ನಾನು ನನ್ನ ಮಗ ಊಟ ಮುಗಿಸಿದ್ವಿ. ಯಾಕೆಂದರೆ ಮಳ್ಳಿಕಾಳು ಸ ಮಳ್ಳಿ ಹುಳಿಕಾಳು ಸಾಂಬಾರಿಗೆ ನಾನು ರೈಸ್ ಮಾಡ್ಕೊಂಡಿದ್ದೆ. ಊಟ ಮುಗಿಸ್ದೆ. ಇವತ್ತು ಯಾವುದೇ ರೀತಿಯ ಬ್ರೇಕ್ಫಾಸ್ಟ್ ಮಾಡ್ಕೊಂಡಿರಲಿಲ್ಲ. ಅದಾದಮೇಲೆ ಫ್ರೆಂಡ್ಸ್, ಇನ್ನು ಸುಮ್ಮನೆ ಕೂತಿದ್ನಲ್ವ, ಹಾಗೆ ಇದು ಕ್ಲೀನ್ ಮಾಡಿರಲಿಲ್ಲ. ಶೋರು ಇದು ಶೋಕೇಸ್ ಇದೆಯಲ್ಲ, ಅದು ಕ್ಲೀನ್ ಮಾಡಿರಲಿಲ್ಲ. ತುಂಬ ಡಸ್ಟ್ ಕೂತ್ಬಿಟ್ಟಿತ್ತು, ಬಂದಾಗಲಿಂದ ಕ್ಲೀನ್ ಮಾಡಿರಲಿಲ್ಲ. ಹಾಗೆ ಕುಬೇರನ ನೋಡಿ ಈ ಜಾಗದಲ್ಲಿ ಇಟ್ಬಿಟ್ಟಿದ್ದೀನಿ ನಾನು. ಅದು ಸ್ವಲ್ಪ ವಾಸ್ತು ಪ್ರಕಾರ ಎಲ್ಲಿಡಬೇಕು ಅನ್ನೋದನ್ನ ನಾನು ತಿಳ್ಕೊಬೇಕು. ಇನ್ ಕೇಸ್ ನಾನೇನಾದರೂ ತಿಳ್ಕೊಂಡ್ರೆ ನಿಮ್ಮೊಂದಿಗೂ ಸಹ ಶೇರ್ ಮಾಡ್ತೀನಿ. ಸೊ ಹಾಗೆ ಇನ್ನು ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ, ಹಾಗೆ ಚೆನ್ನಾಗಿ ಆರ್ಗನೈಸ್ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ ಈಗ. ಹಾಗೆ ಫ್ರೆಂಡ್ಸ್, ಇನ್ನೇನು ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ನಾನು ಎಲ್ಲನೂ ತೆಗೆದ್ನಪ್ಪ. ನನ್ನ ಮಗ ಅಂತೂ ಅದಲ್ಲ ಇದು, ಇದಲ್ಲ ಅದು, ಮುಟ್ಟೋದು ಅಮ್ಮ ಇದು ಅಮ್ಮ ಅದು, ಯಪ್ಪ ನನಗೆ ಸಾಕಾಗೋಯ್ತು. ಆ್ಯಕ್ಚುಲಿ ಅವ್ನು ಮಲಗಿದ್ದಾಗಲೇ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದೇನೋ ಅಂತ ಅನ್ನಿಸ್ತಾ ಇತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ನೋಡೋಣ ಅವನೊಂದು ಕಡೆ ಅದೇನು ಮಾಡ್ತಾನೋ ಮಾಡಲಿ, ನಾನೊಂದು ಕಡೆ ಮಾಡೋಣ ಅಂತೇಳ್ಬಿಟ್ಟು ನಾನು ಎಲ್ಲನೂ ನೀಟಾಗಿ ಎತ್ತಿಟ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟೊಂದು ಡಸ್ಟ್ ಇತ್ತು. ಹಾಗೆ ನನ್ನ ಹಸ್ಬೆಂಡು ಯಾವುದ್ಯಾವುದೋ ಫಾರ್ಮ್ಸು ಅವು ಇವು ಎಲ್ಲನೂ ತಂದು ಇಟ್ಬಿಟ್ಟಿದ್ರು ಮೇಲೆ, ಅದರಲ್ಲೇ ಶೋಕೇಶಲ್ಲೇ ಇಟ್ಬಿಟ್ಟಿದ್ರು. ಹಾಗಾಗಿ ಅವನ್ನೆಲ್ಲ ತೆಗೆದು ಮತ್ತೊಂದು ಕಡೆ ನೀಟಾಗಿ ಜೋಡಿಸಿಟ್ಬಿಟ್ಟೆ. ಯಾಕೆಂದರೆ ಬೇರೆ ಕಡೆ ನಾನು ಇಡೋಕ್ಕೆ ಹೋಗಲಿಲ್ಲ, ಅವ್ರು ಎಲ್ಲಿಟ್ಟಿರ್ತಾರೋ ಮತ್ತೆ ಅಲ್ಲೇ ಹುಡುಕ್ತಾರಲ್ವ. ಆಮೇಲೆ ಅವು ಒಂದೊಂದು ಫಾರ್ಮ್ಸು ಏನೇನಕ್ಕೂ ಇರುತ್ತೆ, ಎಲ್ಲ ಇಂಪಾರ್ಟೆಂಟ್ ಆಗಿರುತ್ತಲ್ವ. ಸೊ ಹಾಗಾಗಿ ಒಂದು ಸೈಡಿಗೆ ಅಲ್ಲೇ ನೀಟಾಗಿ ಜೋಡಿಸಿ ಇಟ್ಬಿಟ್ಟೆ ನಾನು. ಅಲ್ಲಿ ಕೊಬ್ಬರಿ ಎಣ್ಣೆನೂ ಸಹ ಶೋಕೇಶಲ್ಲಿತ್ತು ನಮ್ಮ ಶೋಕೇಶಲ್ಲಿ.
ಬಂದಾಗಲಿಂದ ಕ್ಲೀನ್ ಮಾಡಿರಲಿಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ಆ ಗ್ಲಾಸೆಲ್ಲ ನಿಯರ್ ನಿಯರ್ ಇದ್ವು, ಅವನ್ನೆಲ್ಲ ತೆಗ್ದ್ಬಿಟ್ಟು ಡಿಸ್ಟೆನ್ಸ್ ವೈಸು ಇಷ್ಟು ಡಿಸ್ಟೆನ್ಸಲ್ಲಿ ಇಷ್ಟು ಡಿಸ್ಟೆನ್ಸಲ್ಲಿ ಇರಬೇಕು ಅಂತ ನಾನು ಅದನ್ನು ಸಹ ರೆಡಿ ಮಾಡಿಕೊಂಡೆ. ಹಾಗೆ ನನಗೆ ತುಂಬಾ ಕಾಯಿನ್ಸ್ ಸಿಕ್ಕಿದ್ವು. ನನ್ನ ಹಸ್ಬೆಂಡು ಕಾಯಿನ್ ಎಸ್ಬಿಟ್ಟಿದ್ದಾರೆ. ಕಾಯಿನ್ಸ್ ಉಳಿದಿರೋ ಕಾಯಿನ್ಸ್ ಚೇಂಜಸ್ ಇರುತ್ತಲ್ಲ, ಎಲ್ಲನೂ ಶೋಕೇಸಲ್ಲಿ ಇಟ್ಬಿಟ್ಟಿದ್ರು. ಅವನ್ನೆಲ್ಲ ತಗೊಂಡು ನನ್ನ ಮಗ ಎಂಥ ಕೆಲಸ ಮಾಡಿದ್ದಾನಂತಂದರೆ, ನೀವು ನೋಡಿ ಅಬ್ಸರ್ವ್ ಮಾಡಿ, ಅವನು ಸೊಳ್ಳೆ ಬತ್ತಿ ತಗೊಂಡವನೇ ಫ್ರೆಂಡ್ಸ್. ನನಗೆ ಎಷ್ಟು ಭಯ ಆಯಿತು ಗೊತ್ತಾ? ಸೊಳ್ಳೆ ಬತ್ತಿ ತಗೊಂಡು ಅವನ್ನೆಲ್ಲ ಚೆಲ್ಲಾಡಿ ರಾಡಿ ಮಾಡಿಬಿಟ್ಟಿದ್ದಾನೆ. ಆಮೇಲೆ ನೋಡಿಕೊಂಡೆ ನಾನು, ನೋಡಿಕೊಂಡು ಅವನ ಕೈಯೆಲ್ಲ ವಾಶ್ ಮಾಡಿ, ನೀವು ಅಬ್ಸರ್ವ್ ಮಾಡ್ತಿದ್ದೀರ ತಾನೆ, ಕೈಯೆಲ್ಲ ವಾಶ್ ಮಾಡಿ ಕರ್ಕೊಂಬಂದೆ. ಮತ್ತು ಅವನ ಅವನ ಆಟ ಅವನ ಪಾಡಿಗೆ ಅವನು ಆಟ ಆಡ್ತಾಯಿದ್ದ, ನನ್ನ ಪಾಡಿಗೆ ನಾನು ಎಲ್ಲನೂ ಶೋಕೇಸಲ್ಲಿ ಗ್ಲಾಸ್ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಆರ್ಗನೈಸ್ ಮಾಡ್ತಾಯಿದ್ದೆ. ನೀವು ನೋಡ್ತಾ ಇರ್ಬೋದು, ನಮ್ಮ ಮನೇಲೇನು ಅಷ್ಟೊಂದು ಶೋಕೇಸಲ್ಲಿ ಇಡೋಷ್ಟು ಐಟಮ್ಸ್ ಇರಲಿಲ್ಲ. ನೋಡೋಣ, ಹೋಗ್ತಾ ಹೋಗ್ತಾ ಶೋಕೇಸಲ್ಲಿ ಎಷ್ಟು ಐಟಮ್ಸ್ ಇರುತ್ತಾ ತಗೊಳ್ಳೋಣ ಮುಂದಕ್ಕೆ ಅಂತ ಹೇಳ್ತಾ, ಸದ್ಯಕ್ಕೆ ಇರುವುದನ್ನೇ ಸ್ವಲ್ಪ ನೀಟಾಗಿ ಆರ್ಗನೈಸ್ ಮಾಡ್ಕೊಂಬಿಡೋಣ ಅಂತೇಳಿ ಆರ್ಗನೈಸ್ ಮಾಡ್ತಾಯಿದ್ದೀನಿ. ಜೊತೆಗೆ ಫ್ರೆಂಡ್ಸ್, ನಾನು ಕುಬೇರನೇನೋ ಇಟ್ಬಿಟ್ಟಿದ್ದೀನಿ, ಬಟ್ ಅದು ಎಲ್ಲಿ ಇಡಬೇಕಂತ ಗೊತ್ತಾಗಲಿಲ್ಲ. ಯಾಕೆಂದರೆ ಮುಂಚೆ ಎಲ್ಲ ನಾನು ಬೀರುನಲ್ಲಿ ಇಡ್ತಾಯಿದ್ದೆ, ಬಟ್ ಯಾಕೋ ನಾನು ಎತ್ಕೊಂಡೋಗಿ ಅಲ್ಲಿ ಇಟ್ಬಿಟ್ಟಿದ್ದೀನಿ, ಅದೇನಂತ ನನಗೆ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಫೈನಲಿ ನೀವು ನೋಡ್ತಾ ಇರ್ಬೋದು ನೋಡಿ, ಈ ಥರ ಆರ್ಗನೈಸ್ ಮಾಡಿದ್ದೀನಿ. ಕೆಳಗಡೆ ಬ್ಲೂ ಟೆಡ್ಡಿ ಇದೆಯಲ್ಲ, ಖಂಡಿತ ಅದು ಶೋಕೇಸಲ್ಲಿ ಇರಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಆಚೆ ಬಂದಿರುತ್ತೆ, ಆಚೆ ಬಂದು ಅದನ್ನು ಕಿತ್ತಾಡಿಟ್ಟಿರ್ತಾನೆ ನನ್ನ ಮಗ. ಹಾಗೆ ಫ್ರೆಂಡ್ಸ್ ನೋಡಿ, ಈ ಥರ ಆರ್ಗನೈಸ್ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂತೇಳಿ ಇರುವಂಥ ವಸ್ತುನಲ್ಲೇ ತುಂಬ ಸಿಂಪಲಾಗಿ ಆರ್ಗನೈಸ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಫೈ ಹಾಗೆ ನಾನು ವ್ಲಾಗ್ನು ಸಹ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವ್ಲಾಗೊಂದಿಗೆ. ಬಾಯ್.